Guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿವಸಗಳಾದ ಮೇಲೆ, ಆಲ್ಮೋಸ್ಟ್ ಅ ಮಂತ್ ಅಂತಲೇ ಹೇಳ್ಬೋದು, ಆದಮೇಲೆ ಮತ್ತೆ ವಿಡಿಯೋನ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಸಾರಿ, ಯಾರಾದರೂ ವ್ಲಾಗಿಗೆ ಕಾಯ್ತಾ ಇದ್ರಿ ಅಂತ ಹೇಳಿದರೆ, ಅಟ್ಲೀಸ್ಟ್ ಏನಾದರೂ ಅಪ್ಡೇಟ್ ಕೊಡ್ತಾಳೆ ಅಂತ ಅಂದಿದ್ರೆ, because ತುಂಬಾ ಈ ನಡುವೆ ಇತ್ತೀಚೆಗೆ ಎಲ್ಲ ಗಲಿಬಿಲಿ ಅಂದರೆ ಸ್ವಲ್ಪ ಬ್ಯುಸಿ ಆ್ಯಕ್ಟಿವಿಟೀಸ್ ಎಲ್ಲ ಉಲ್ಟಾ ಸೀದಾ ಆಯಿತು. ಹೌದು, ನನ್ನ ಸಕ್ಸಸ್ಫುಲಿ ಡೆಲಿವರಿ ಕೂಡ ಎಲ್ಲ ಚೆನ್ನಾಗಿ ಆಗಿದೆ. ಯಾವ ಮಗು ಏನು ಎತ್ತ ಅಂತ ಎಲ್ಲ ಕಮಿಂಗ್ ಅಪ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಆಲ್ರೆಡಿ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಕೂಡ ಗೊತ್ತಾಗಿದೆ ಯಾವ ಮಗು ಅನ್ನೋದು. ಸೊ ನೀವೇ ನೋಡ್ತಿದ್ದೀರಾ, ನಾನು ರಕ್ಷಾಬಂಧನಿಂದ ಕೂಡ ವೀಡಿಯೋಗಳು ಅಪ್ಲೋಡ್ ಮಾಡಿಲ್ಲ. ಸೊ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡು ಅಪ್ಲೋಡ್ ಮಾಡ್ತಿದ್ದೀನಿ. ಅಮ್ಮ ಮಾಮಂಗೆ ರಕ್ಷಾಬಂಧನ ರಾಖಿ ಕಟ್ಟಿದ್ರು. ಈ ಸತಿ ನಾನು ನಮ್ಮ ಅಣ್ಣಂಗೆ ಕಟ್ಟೋಕ್ಕೆ ಆಗಲಿಲ್ಲ, because ಹೋಗೋಕ್ಕೆ ಆಗಲಿಲ್ಲ. ಹಾಗೆ ರಾಯರ್ದು 365 ಅಂದರೆ 365 ಮಹೋತ್ಸವ ಕೂಡ ಇತ್ತು. ಸೊ ಅದಕ್ಕೂ ಕೂಡ ಹೋಗಿ ಬಂದ್ವಿ. ಇದು ನನ್ನ 7th month ಸೀಮಂತ ಆಗಿ 2-3 ಡೇಸಲ್ಲಿ ಏನೋ ಇದ್ದಿದ್ದು. ಅವತ್ತು ಏನು ಸ್ಪೆಷಲ್ ಇತ್ತು ಅಂತಂದರೆ ಭಾಸ್ಕರ್ ಬರ್ಡೇ ಕೂಡ ಆಗಿತ್ತು. ಆಗಸ್ಟ್ 22 ವ್ಲಾಗ್ ಇದು. ಎಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತೀವಿ, ಆಲ್ಮೋಸ್ಟ್ ಇವಾಗ ಸೆಪ್ಟೆಂಬರ್ 20 ನಾನು ಅಪ್ಲೋಡ್ ಮಾಡೋದು. ಮೋಸ್ಟ್ಲಿ ನಿಮಗೆ 20 ಎಲ್ಲ ಅಕ್ಟೋಬರ್ 2nd 3ರ್ಗೂ ಬರುತ್ತೆ ಅನಿಸುತ್ತೆ. ಸೊ ಅದು ಮುಗಿಸ್ಕೊಂಡ್ವಿ. ಸೊ ನೋಡ್ತಿರ್ಬೋದು, ಸೀಮಂತ ಆಗಿ 2-3 ಡೇಸ್ಗೆ ನಮಗೆ ಭಾಸ್ಕರ್ ಬರ್ಡೇ ಇತ್ತು. ಏನೂ ಜೋರಾಗಿ ಸೆಲೆಬ್ರೇಟ್ ಮಾಡಲಿಲ್ಲ ಈ ಸತಿ ನಾವು. ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಟ್ಟು ಮನೇಲೇ ನಾನು ಮತ್ತು ನಮ್ಮ ಅತ್ತೆ ಎಲ್ಲ ಇದ್ವಿ. ಏನಾದರೂ ಆಚೆಯಿಂದ ತರಿಸಿ ತಿಂದು ನಾವು ಈ ಸತಿ ಸೆಲೆಬ್ರೇಟ್ ಮಾಡಿದ್ವಿ. ಏನೂ ಅಷ್ಟು ಗ್ರ್ಯಾಂಡಾಗೆಲ್ಲ ಕೇಕೆಲ್ಲ ಕಟ್ ಮಾಡಿ ಎಲ್ಲ ಮಾಡಲಿಲ್ಲ. ಸೊ ಪಕ್ಕದಲ್ಲಿ ಶಿವನ ದೇವಸ್ಥಾನ ಮತ್ತು ಗಣೇಶನ ದೇವಸ್ಥಾನ ಇತ್ತು. ಅಲ್ಲಿಗೆ ಹೋಗಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಸೊ ವಾಪಸ್ ಬರ್ತಾ ನನಗೆ ಪಾನಿಪುರಿ ತಿನ್ನಬೇಕು ಅನಿಸಿತ್ತು, ಗೋಲ್ಗಪ್ಪ ಮೀನ್ವೈಲ್. ಸೊ ಪ್ರೆಗ್ನೆಂಟ್ ಇದ್ದಾಗಿದ್ದೆಲ್ಲ ತೆಗ್ದಿರೋದು, ಅವಾಗೆಲ್ಲ ಕೊಡಿಸಿದ್ರು, ಚೆನ್ನಾಗಿ ತಿಂದೆ. ಸೊ ಮೀನ್ವೈಲ್ ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಅಜ್ಜಿ ಮನೆಗೆ ಬಂದಿದ್ದೆ, ಹಾಗೆ ಮಕ್ಕಳೆಲ್ಲ ಕೂಡ ರಜಾ ಇತ್ತು ಅನ್ಸುತ್ತೆ ಅವತ್ತು. ಸೊ ಎಲ್ಲರೂ ಸೇರಿದ್ದೀವಿ. ಅವತ್ತು ಏನಿತ್ತು ಅಂದರೆ ಗಣೇಶ ಹಬ್ಬಕ್ಕೆ ಶಾಪಿಂಗ್ ಹೋಗಿದ್ರು ಎಲ್ಲರೂ ಕೂಡ. ಎಲ್ಲರೂ ಅಂದರೆ ನಮ್ಮ ದೊಡ್ಡಪ್ಪ, ನಮ್ಮ ಮಾವ ಮತ್ತು ಮಕ್ಕಳೆಲ್ಲ ಹೋಗಿದ್ರು. ಬೆಳಿಗ್ಗೆ ಹೋಗಿ ಸಂಜೆ ಬಂದರು. ಅವ್ರಿಗೆ ಕಾಯ್ತಾ ಕೂರೋದೇ ನಮ್ಗೊಂಥರ ಚೆನ್ನಾಗಿ ಅನಿಸ್ತಿತ್ತು, ಏನೇನು ತರ್ತಾರೋ ಏನೇನು ತೊಗೊಂಬರ್ತಾರೋ ನೋಡೋದಕ್ಕೆ ಅಂತ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗೆಲ್ಲ ಶಾಪಿಂಗ್ ಆಗಿದೆ. ಬ್ಯಾಕ್ ಡ್ರಾಪು, ಡಿಸೈನ್ಸು, ಮತ್ತು ಈಗ ದೇವ್ರಿಗೆ ಹಾಕೋ ಕಿರೀಟ ಗಣೇಶನಿಗೆ, ಮತ್ತು ಮಕ್ಕಳಿಗೆ ಫಸ್ಟ್ ಹೋಗಿದ್ದು ಏನು ತರಕ್ಕೆ ಅಂದರೆ ಲೆಗಿನ್ಸ್ ತರಕ್ಕೆ ಅಂತ ಹೋಗಿದ್ದು. ಬಟ್ ಆದರೆ ಇಷ್ಟು ಶಾಪಿಂಗ್ ಆಗಿ ಬಂದಿದೆ. ಸೊ ಹೆಂಗೆ ಅಂದರೆ ನಮ್ಮ ದೊಡ್ಡಪ್ಪ ಅಂತೂ ಬೆಸ್ಟಲ್ಲಿ ಬೆಸ್ಟ್ ಶಾಪಿಂಗು. ಅವರು ಏನಂತಾರೆ ಬಜೆಟ್ ಫ್ರೆಂಡ್ಲಿ ಶಾಪಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ಯಾವುದಕ್ಕೆ ಎಷ್ಟು ಪ್ರೈಸ್ ಕೊಡಬೇಕೋ ಅಷ್ಟೇ ಕೊಟ್ಟು ಬಂದಿರ್ತಾರೆ. ಅವ್ರನ್ನ ಕರ್ಕೊಂಡು ಹೋದರೆ ಮಾತ್ರ ಒಳ್ಳೆ ಶಾಪಿಂಗು ಮಾಡ್ಬೋದು, ಒಳ್ಳೆ ಬಾರ್ಗೇನು ಆಗುತ್ತೆ. ಸೊ ಅದಕ್ಕೆ ಎಷ್ಟು ಕೊಟ್ಟಿರ್ತಾರೆ ಏನು ಅಂತೆಲ್ಲ ನಾವು ಡಿಸ್ಕಸ್ ಮಾಡ್ತಾಯಿದ್ರು. ಅದ್ರ ಮೇಲೆ 1800 ಅಂತ ಇದೆ ಆಯಿತಾ. ನಮ್ಮ ದೊಡ್ಡಪ್ಪ ನಾನು 2000 ರೂಪಾಯಿ ಕೊಟ್ಟೆ ಅಂತ. ನನ್ನ ದೊಡ್ಡಪ್ಪ ಅದ್ರ ಮೇಲೆ 1800 ಇದೆ, ನೀನು ಹೆಂಗೆ 2000 ರೂಪಾಯಿ ಕೊಟ್ಟೆ ಅಂತಿದ್ಯಾ ಅಂತಂದರೆ, ಆಮೇಲೆ ಅವರು ಹೇಳಿದ್ರಿಲ್ಲ ಇದಕ್ಕೆ ಇಷ್ಟಿಷ್ಟು ಅಂತ ಅಂದ್ಬಿಟ್ಟು. ಬ್ಯಾಕ್ ಡ್ರಾಪ್ಗೆ ಡಿಸೈನ್ಸು. ನಮ್ಮ ಮಾವಂಗೆ ಹೆಂಗೆ ಹುಚ್ಚಂದರೆ ಯಾವ ಹಬ್ಬಕ್ಕೂ ಅಷ್ಟು ಇಂಟ್ರೆಸ್ಟ್ ತೋರಿಸಲ್ಲ ಅವರು. ಆ ಗಣೇಶ ಹಬ್ಬ ಬಂತು ಅಂದರೆ ಅಷ್ಟು ಹುಚ್ಚು. ಚಿಕ್ಕ ವಯಸ್ಸಿಂದನೂ ಅಷ್ಟೇ ಅಂತ ನಮ್ಮ ಅಜ್ಜಿ ಹೇಳ್ತಾರಲ್ವ, ಕೂರ್ಸೋದು ಮಾಡೋದು ಎಲ್ಲ ಅಷ್ಟು ಇಷ್ಟ. ಮಕ್ಳಿಗೂ ಅಷ್ಟೇ, ಹಾಗೆ ಅಕ್ಷು ಶಕ್ತಿಗೂ ಅಷ್ಟೇ. ಆ ಹಬ್ಬ ಮಾಡೋದಂದ್ರೆ ಅವ್ರಿಗೆ ಸಖತ್ ಇಷ್ಟ. ಸೊ ನೋಡಿ, ಬ್ಯಾಕ್ ಡ್ರಾಪ್ಸ್ ಎಲ್ಲ ತಂದಿದ್ದಾರೆ ನೋಡಿ. ಗುಚ್ಚು ನೋಡೋಕ್ಕೆ ಎಷ್ಟು ಚಂದ ಅಲ್ಲ, ಡೆಕ್ರೇಷನ್ನು ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ನೋಡೋಕ್ಕೆ ಸಖತ್ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಒರಿಜಿನಲ್ ಫ್ಲವರ್ಸ್ ತಂದಿದ್ದಾರೆ ನಮ್ಮ ಮಾವ, ನಮ್ಮ ಅಜ್ಜಿಗೆ, ನಮ್ಮ ದೊಡ್ಡಮ್ಮಗೆ, ಮಮ್ಮಿಗೆ ಅಂತ ಅಂದ್ಬಿಟ್ಟು. ಅದು ಗುಚ್ಚಾಗಿ ಬರುತ್ತಲ್ಲ ರೌಂಡಾಗಿ ಅದನ್ನು ಕಟ್ಟಿರ್ತಾರೆ, ಅದಕ್ಕೇನಂತ ಹೇಳ್ತಾರೆ ಅಂತ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ. ಮೀನ್ವೈಲ್ ಹಾಗೆ ಬಟ್ಟೆಗಳೆಲ್ಲನೂ ಕೂಡ ತೊಗೊಂಡು ಬಂದಿದ್ರು. ಏನು ಬಟ್ಟೆಗಳಿದು ಅಂತ ನಾವು ಅದು ಲೆಹೆಂಗಾ ತೊಗೊಂಡು ಬಂದಿದ್ದಾರೆ, ಮತ್ತು ಮಿಕ್ಕಿದ್ದೆಲ್ಲ ಫ್ಯಾನ್ಸಿ ಥರದ್ದೆಲ್ಲ ತೊಗೊಂಡು ಬಂದಿದ್ದಾರೆ. ನಾವೇನು ಇಷ್ಟೊಂದು ಬಟ್ಟೆ ಶಾಪಿಂಗ್ ಮಾಡಿದಾರಲ್ಲ ಅಂತ ಅಲ್ಲಿ ಕ್ಲಿಯರೆನ್ಸ್ ಸೇಲ್ ಇತ್ತಂತೆ ಚಿಕ್ಕಪೇಟೆ. ನೋಡಿ, ಇವ್ರು ಹೋದಾಗ್ಲೇ ಆ ಸೇಲ್ ಬಂದಿದೆ. ಬೆಸ್ಟಲ್ಲಿ ಬೆಸ್ಟ್ ತೊಗೊಂಡು ಬಂದಿದ್ದೆ. ಲಿಟ್ರಲಿ ನಾನು ವೆಡ್ಡಿಂಗ್ದು ಲೆಹೆಂಗಾ ಇತ್ತು ಆಲ್ಮೋಸ್ಟ್, ಅದು ಆರೆಂಜ್ ಕಲರ್ ಇದೆಯಲ್ಲ, ಸೇಮ್ ಅದೇ ಥರನೇ ಪಿಂಕ್ ಕಲರ್ ನಂದು. ನಾನು ಏನಿಲ್ಲ ಅಂದರೂ 5,500 ನಾನು ಬರೀ ಲೆಹೆಂಗಾ ಕೊಟ್ಟಿದ್ದೀನಿ. ಸ್ಟಿಚಿಂಗ್ ಚಾರ್ಜಸ್ಸು ಬೇರೆ 2,000 ರೂಪಾಯಿ ಕೊಟ್ಟಿದ್ದೀನಿ. ಟೋಟಲ್ ಏನಿಲ್ಲ ಅಂದರೂ ಒಂದು 7,000 8,000 ತನಕ ನನಗೆ ಅದು ಕಾಸ್ಟ್ ಬಂದಿದೆ. ಬಟ್ ಇವರು ತೊಗೊಂಡು ಬಂದಿರೋದು ಎಷ್ಟು ತೊಗೊಂಡು ಬಂದಿದ್ದಾರೆ ಅಂತಂದರೆ, ಪೀಸು ಬರೀ ನಿಮಗೆ 500 ರೂಪಾಯಿ ಲೆಕ್ಕ. ಅಂದರೆ ಯಾವುದಾದ್ರೂ ಡ್ರೆಸ್ ತೊಗೊಳ್ಳಿ 500 ರುಪೀಸ್ ಥರ. ನಾನು ಶಾಕು, ಈ ಥರ ಆಗಿದ್ರೆ ಇನ್ನೂ ಒಂದೆರಡು ತೊಗೊಂಡು ಬರಬಾರ್ದಾಗಿತ್ತಾ ಅಂತ. ಬಟ್ ನಮ್ಮ ಸೈಜ್ ಸಿಕ್ಕಲ್ಲ, ಎಕ್ಸೆಲ್ ತನಕ, ಮೀಡಿಯಮ್ ಮತ್ತು ಎಕ್ಸೆಲ್ ತನಕ ಸಿಗ್ಬೋದು. ಎಷ್ಟು ಚೆನ್ನಾಗಿರೋ ಡ್ರೆಸ್ಸಸ್ ತೊಗೊಂಡು ಬಂದಿರು ಗೊತ್ತಾ, ನಂಗಂತೂ ಸಖತ್ ಇಷ್ಟ ಆಯಿತು. ಮೀನ್ವೈಲ್ ನಮ್ಮ ಅತ್ತೆ ಅವ್ರದ್ದು ಬರ್ಡೇ ಕೂಡ ಇತ್ತು ಸೆಪ್ಟೆಂಬರ್ ಮಂತಲ್ಲಿ ಮೋಸ್ಟ್ಲಿ, ಮತ್ತು ಆ್ಯನಿವರ್ಸರಿ ಬೇರೆ ಇತ್ತು. ಅದ್ರ ಕ್ಲಿಪ್ಪಿಂಗ್ಸು ಇದರಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಅದಕ್ಕೆ ಗಿಫ್ಟ್ ಅಂತ ಹೇಳ್ಬಿಟ್ಟು 3 ಡ್ರೆಸ್ ತೊಗೊಂಡು ಬಂದಿದ್ದರು. ನಮ್ಮ ಅತ್ತೆಗೆ ಅಂತ ತಂದಿದ್ದು, ಅದೆಲ್ಲ ಶಕ್ತಿಗೆ ಪರ್ಫೆಕ್ಟಾಗಿ ಫಿಟ್ ಆಯಿತು. ಏನು ಸ್ವಲ್ಪ ಟಕ್ ಹೊಡೆದ್ರೆ ಆಯಿತು, ಕಂಪ್ಲೀಟಾಗಿ ಫಿಟ್ ಆಗುತ್ತೆ. ಅದನ್ನೇ ನೋಡ್ತಾ ನಮ್ಮ ಅತ್ತೆಗೆ ಹೆಂಗಂದರೆ ಅನ್ವಾಂಟೆಡ್ ಎಕ್ಸ್ಪೆನ್ಸಸ್ ಮಾಡಿದ್ದೀರಾ ಅಂತ ನೋಡಿ ನಮ್ಮ ಅತ್ತೆ ಮುಖ ನೋಡ್ಬೋದು. ಏಂತಕ್ಕೆ ಇದೆಲ್ಲ ತರಕ್ಕೆ ಹೋದ್ರಿ, ಯಾಕೆ ಬೇಕಿತ್ತಿದು ಅಂತ ಅವರು ಒಂದು ಕಡೆ ಭಯಕ್ಕೆ. ನಾವು ಅಯ್ಯೋ ಫಸ್ಟು ಹೆಂಗೆ ಹೇಳಿದ್ರು ಅಂದರೆ, ಏ ಚೆನ್ನಾಗಿತ್ತು ಅದಕ್ಕೆ ತೊಗೊಂಡು ಬಂದ್ವಿ ಅಂತ. ಎಷ್ಟು ಕೊಡ್ಬೋದು ಹೇಳು ಅಂದರೆ ನಾವು 1,200 2,500 ಕೊಟ್ಟಿರ್ತೀರಾ ಅಂತ ನಾವು ಹೇಳ್ತಾ ಇದ್ವಿ. ಬಟ್ ಅವರು ಅದೆಲ್ಲ ಜಾಸ್ತಿ ಆಯಿತು, ಬರೀ ಒಂದು 500 ರೂಪಾಯಿ ಅಂತ ಅಂದಿದ ತಕ್ಷಣ ನಾವು ಏ ಇನ್ನೂ ತೊಗೊಂಬರ್ಬೇಕಿತ್ತಲ್ವ ಅಂತ. ಸೊ ಫೈನಲಿ ಎಲ್ಲ ಶಾಪಿಂಗು ನೋಡಿ ಎಲ್ಲ ಕನ್ವಿನ್ಸ್ ಮಾಡ್ತಿದ್ರೆ, ಯಾಕಿತ್ತಂದ್ರಿ ಅದು ಇದು ಅಂತ. KG ಲೆಕ್ಕ ಮೀನ್ ಎಷ್ಟು KG ಲೆಕ್ಕನೋ ಅಥವಾ ಪೀಸ್ ಲೆಕ್ಕನೋ ಅಂತ ಹೇಳಿದ್ರು, ನನಗೂ ಕರೆಕ್ಟಾಗಿ ನೆನಪಿಲ್ಲ. ಸೊ ನೋಡ್ತಿರ್ಬೋದು ಪಾಟ್ ಅಕ್ಷು ಎತ್ಕೊಂಡಿದ್ದಾಳೆ, ಅದರ ಪಾಟ್ಸು ಮತ್ತು ಕುಬೇರ ಮತ್ತು ಎಲ್ಲ ತೋರಿಸ್ತೀನಿ ಮುಂದಕ್ಕೆ ನಾನು. ಅವಳು ಅಕ್ಷು ಕೈಲಿ ಶಕ್ತಿ ಕೈಲಿ ಕೊಟ್ಬಿಟ್ಟು ಎಲ್ಲ ತೋರಿಸಿದ್ದೀನಿ. ಕುಬೇರ ಸೆಟ್ ಬರುತ್ತಲ್ಲ, ಆ ಕುಬೇರ ಸೆಟ್ಟು ಎಲ್ಲ ಕೂಡ ತೊಗೊಂಡು ಬಂದಿದ್ದಾರೆ. ಬ್ಯಾಕ್ ಡ್ರಾಪ್ ಮಾತ್ರ ತುಂಬ ಚೆನ್ನಾಗಿತ್ತು. ಅದನ್ನು ನೀಟಾಗಿ ಹಾಕಿದಾಗ ಅದು ನೋಡೋಕ್ಕೆ ಸಖತ್ತು ಲುಕ್ ಬರುತ್ತೆ. ಸೊ ನೋಡಿ, ಅದನ್ನ ಶಕ್ತಿ ಹೇಳ್ತೀನಿ, ನಾನು ಹೇಳ್ದೆ ನಮ್ಮಮ್ಮ ಈ ಥರ ಹಾಕ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು, ನೀವು ಸುಮ್ಮನೆ ತೊಗೊಂಡ್ರಿ ಅಂತ ಅಂದ್ಬಿಟ್ಟು ಅವಳು ಹೇಳ್ತಿದ್ದಾಳೆ. ಅದಕ್ಕೆ ನಾವಂತ ಇದ್ದೀವಿ, ಬಿಡು ನಿಮ್ಮ ಮಮ್ಮಿ ಹಾಕೊಳ್ಳಿಲ್ಲ ಅಂದರೆ ಏನಂತೆ, ನೀನು ಮತ್ತು ಶಕ್ತಿ ಅಕ್ಷುನ ಇಬ್ಬರು ಹಾಕ್ಕೊಳ್ಬೋದು ಅಂತ ಅಂದ್ಬಿಟ್ಟು ಎಷ್ಟು ದೊಡ್ಡ ಡಿಸ್ಕಷನ್ ಆಗ್ತಿತ್ತು, ಎಷ್ಟು ಏನು ಅಂತ ಅಂದ್ಬಿಟ್ಟು. ನನಗೂ ಇಷ್ಟ ಆಯಿತು ರೆಡ್ ಮತ್ತು ನನಗೆ ಗ್ರೇ ಕಲರ್ ಇಷ್ಟ ಆಯಿತು. ಆ ಲೆಹಂಗಾ ಮತ್ತು ಇನ್ನೊಂದು ಗೌನ್ ಥರ ತಂದಿದ್ದರು, ಅದು ಅಷ್ಟಕ್ಕಷ್ಟೇ, ನನಗೇನು ಅಷ್ಟು ಲೈಕ್ ಆಗಿಲ್ಲ ಅದು. ಸೊ ನೋಡ್ತಿದ್ದೀರಲ್ವಾ, ಇಷ್ಟು ಶಾಪಿಂಗ್ ನಮ್ಮ ಮನೇಲಿ. ಸೊ ಹಬ್ಬ ಅಂದರೆ ಎಷ್ಟು ಖುಷಿ ಇರುತ್ತಲ್ವ, ಅದರಲ್ಲೂ ಹೆಣ್ಮಕ್ಳಿದ್ದ ಮನೇಲಂತೂ ಒಂದು ಹಬ್ಬ ಅಂದರೆ ಒಂದು ಬಟ್ಟೆ ತೆಗಿಬೇಕು, ಒಂದು ಹಬ್ಬ ಅಂದರೆ ಒಂದು ಏನಂತಾರೆ ಖುಷಿ ಖುಷಿ. ಗಂಡು ಮಕ್ಳು ಅಂತ ಏನು ಹಬ್ಬ ಇದ್ದರೆ ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ಚೆನ್ನಾಗಿ ಅನಿಸುತ್ತೆ ಒಂಥರ ಹೆಣ್ಮಕ್ಳಿದ್ರೆ. ನಾನು ಯಾಕೆ ಪರ್ಟಿಕ್ಯುಲರಾಗಿ ಹೇಳ್ತಿದ್ದೀನಿ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ, ಆ ಹಿಂಟ್ ಅಂತ ಒಂದು ಸ್ವಲ್ಪ ಗೊತ್ತಾಗಿರುತ್ತೆ. ಸೊ ನೋಡ್ತಿರ್ಬೋದು, ಮೂರ್ನಾಲ್ಕು ಥರ ಬ್ಯಾಕ್ ಡ್ರಾಪ್ಗೆ ಫ್ಲವರ್ಸ್, ಆರ್ಟಿಫಿಷಿಯಲ್ ಫ್ಲವರ್ಸು. ಇದು ಗಣೇಶಗೆ ಹಾಕಂಥ ಕಿರೀಟ ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸಲ್ಲಿ ನೋಡೋಕ್ಕಂತೂ ಪರ್ಫೆಕ್ಟ್. ಮತ್ತು ಕುಬೇರ ಸೆಟ್ ಇದು ರಿಟರ್ನ್ ಗಿಫ್ಟ್ಗೆ ನನಗೆ ಫ್ಲ್ಯಾಶೇ ಆಗಿಲ್ಲ. ನನ್ನ 7th month ಇದಕ್ಕೆ ನಾನು ನಾರ್ಮಲಾಗಿ ಕೊಟ್ಬಿಟ್ಟೆ. ನನಗೆ ಇವಾಗಲೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ ನನ್ನ ರಿಟರ್ನ್ ಗಿಫ್ಟು 7th ಮಂತದು. ಈ ಥರ ನಮ್ಮ ದೊಡ್ಡಮ್ಮ ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ. ಈ ಥರ ಫ್ಲೇರ್ಡ್ ಇದು ಮತ್ತು ವೇಲು ದುಪ್ಪಟ್ಟ ಥರ ಅದಕ್ಕೆ ಅಟ್ಯಾಚ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ನೆಕ್ಸ್ಟ್ ಡೇ ನಮ್ಮ ಮನೇಲಿ ಪುಟಾಣಿ ಗಣೇಶನ ಕೂರಿಸಿ ನಾವು ಅಭಿಷೇಕ ಅದು ಇದು ಎಲ್ಲ ಮಾಡಿ ಪೂಜೆ ಮಾಡಿ ನಮ್ಮ ಮನೇಲಿ ಆಗಿದ್ದ ಗಣೇಶ ಹಬ್ಬ. ಎಲ್ಲರ ಮನೇಲೂ ಹೇಗಾಯಿತು ಗಣೇಶ ಹಬ್ಬ? ನನಗೆ ಗಣೇಶ ಹಬ್ಬ ಮಾಡೋಕ್ಕೆ ಇಷ್ಟ ಆಯಿತಾ, ಬಟ್ ಆದರೆ ಭಾಸ್ಕರ್ಗೆ ಹೆಂಗೆ ಅಂದರೆ ಗಣೇಶನ ನಾವೇ ತಂದು ನಾವೇ ಕೂರಿಸ್ಬಾರ್ದಂತೆ. ಯಾರಾದರೂ ನಮಗೆ ಒಂದು ವರ್ಷ ದಾನ ಮಾಡಬೇಕು, ತಗೊಳ್ಳಿ ಈ ವರ್ಷ ನಿಮ್ಮ ಮನೇಲಿ ಗಣೇಶ ಹಬ್ಬ ಮಾಡಿ ಅಂತ ಕೊಟ್ಟರೆ ನಾವು ಮಾಡಬೇಕಂತೆ, ಅಲ್ಲಿವರೆಗೂ ನಾವು ಮಾಡಬಾರ್ದಂತೆ. ಸೊ ಅದಕ್ಕೆ ನಾನು ಅದೊಂದು ಹಬ್ಬ ಮಾಡಿ, ವರಮಹಾಲಕ್ಷ್ಮಿ ಹಬ್ಬ ಅಂತೂ ಮಾಡೇ ಮಾಡ್ತೀನಿ, ಬಿಡೋದೇ ಇಲ್ಲ. ಬಿಟ್ಟರೆ ನಂಗೆ ಒಂಥರ ಅದೇನೋ ಕಳ್ಕೊಂಡ್ವಿ ಈ ವರ್ಷ, ಏನೋ ಮಾಡೇ ಇಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇರತ್ತೆ. ತುಂಬ ಖುಷಿ ಆಗುತ್ತೆ ನನಗಂತೂ ಹಬ್ಬ ಮಾಡಬೇಕು ಅಂತಂದರೆ. ಸೊ ಸಿಂಪಲ್ಲಾಗಿ ಹಿಂದಿನ ದಿವಸನೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡು ಎಷ್ಟಾಗುತ್ತೋ ಅಷ್ಟೆಲ್ಲ ಪೂಜೆ ಎಲ್ಲ ಮಾಡಿ ಇಟ್ಟೆ.
ಆಡಿರೋದು.
ಏ రావే, ఈ పక్క రావే. ఈ పక్క రా. ఎట్లా ఎవరిది?
స్టెప్ బాగా ఉంది.
ఉషత్ ఉషత్ అది.
అట్లా కాదు, ఇట్లనే వస్తుంది. ఇట్లా ఆడు.
ఇట్లా.
అక్షయ్ ఎట్లా ఆడేది? లిల్లీ. అక్షయ్ ఎట్లా ఆడేది?
నేనా ఇట్లా వచ్చు వచ్చు. ఇట్లా.
ఇట్లా ఇట్లా ఆడే. ఇట్లా. శక్తి ఎట్లా?
Happy anniversary.
14 15 ಬಿದ್ದೋಯ್ತಲ್ಲ, 15 ಅಷ್ಟೇ.
ಓಹೋ, ಜೋರಾಗಿ ಉರಿತಾ ಇದೆ.
ಆ್ಯಕ್ಚುಲಿ ಅಕ್ಷು ಇಮಿಟೇಟ್ ಮಾಡ್ತಾಯಿದ್ಲು ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ನನ್ನ 7th month ಸೀಮಂತಲ್ಲಿ ಯಾವ ಥರ ಡ್ಯಾನ್ಸ್ ಆಡ್ತಿದ್ರು ಅಂತ. ಹಾಗೆ ನಮ್ಮ ಅತ್ತೆ ಮಾವದು ಹೇಳಿದ್ನೆಲ್ಲ, ಆ್ಯನಿವರ್ಸರಿ ಇತ್ತು. ಮೋಸ್ಟ್ಲಿ 10 ಕಂಪ್ಲೀಟ್ ಆಗಿ 11 years, no, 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 15 years something ಅನಿಸುತ್ತೆ. 14 ಕಂಪ್ಲೀಟ್ ಆಗಿ 15 ಇಯರ್ಸ್ ಅನಿಸುತ್ತೆ. ಸೊ ಅವ್ರದ್ದು ಸೆಲೆಬ್ರೇಷನ್ ಇತ್ತು. ಹಾಗೆ ಹೋಗಿದ್ವಲ್ಲ, ಒಂದು ಪುಟಾಣಿ ಕೇಕ್. ನಾವು ಇಷ್ಟು ಜನ, ಯಾರು ಏನು ಅವರು ಪ್ಲ್ಯಾನ್ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್. ನೋಡಿದ್ರೆ ನಮ್ಮ ಮಾವ ಅವತ್ತೇ ಲೇಟಾಗಿ ಬಂದಿದ್ದಾರೆ. ಯಾವಾಗಲೂ ಯೂಶ್ವಲಿ 6:30, 7ಕ್ಕೆ ಬಂದುಬಿಡೋರಂತೆ. ಅವತ್ತು 8:30, 9:30ನೂ ಆಗಿತ್ತು ಅನ್ಸುತ್ತೆ ಮೋಸ್ಟ್ಲಿ. ತುಂಬಾ ಲೇಟಾಗಿ ಹೋಗಿತ್ತು ಅವ್ರು ಬರೋಷ್ಟೊತ್ತಲ್ಲಿ. ಸೊ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ನಾವು ಗಾಂಧಿ ಬಜಾರ್ಗೆ ಬಂದಿದ್ದೀವಿ. ಗಾಂಧಿ ಬಜಾರ್ಗೆ ಯಾಕೆ ಅಂತ ಹೇಳಿದ್ರೆ, ನಂದು ಆ್ಯಕ್ಚುಲಿ ಒಂದು ಸ್ಕ್ಯಾನ್ ಇತ್ತು. ಸೊ ಅಲ್ಲಿ ಡೆಲ್ಟಾ ಇದೆ ಅಲ್ಲ, ಅಲ್ಲಿಗೆ ನನಗೆ ಇದು ಮಾಡಿದರು. ಸೊ ಡೆಲ್ಟಾಗೆ ಬಂದಿದ್ವಿ ನಾನು, ಅಮ್ಮ ಮತ್ತು ಭಾಸ್ಕರು. ಅಮ್ಮಗೆ ಗಾಂಧಿ ಬಜಾರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಯಾಕಂದರೆ ಅವ್ರಿಗಲ್ಲಿ ಆಶ್ರಮ ಇದೆ. ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡಿದ ಪ್ಲೇಸ್ ನಮ್ಮಮ್ಮ ಅದು. ಆಶ್ರಮದಲ್ಲಿ ಸಿದ್ಧಿ ಎಲ್ಲ ತೊಗೊಂಡು ಎಲ್ಲ ಮಾಡಿದರು. ಅವ್ರಿಗೆ ಖುಷಿ ಏರಿಯಾ ಅಲ್ಲಿ ಬಂದಿದ್ದ ತಕ್ಷಣ ಆಶ್ರಮಕ್ಕೆ ಹೋಗೇ ಬರೋದು ನಮ್ಮಮ್ಮ. ಸೊ ಅಲ್ಲಿ SLN, SLVನೂ ಕಾರ್ನರ್ ಇದೆ. ಸಬ್ಬಕ್ಕಿ ಇಡ್ಲಿ, ಸಬ್ಬಕ್ಕಿ ದೋಸೆ ಮತ್ತು ಮುದ್ದಣ್ಣ ಪಲಾವು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ತುಪ್ಪ ಅಂತೂ ಸುರಿದು ಸುರಿದು ಕೊಡ್ತಾರೆ, ಎಷ್ಟು ಬೇಕಾದರೂ ತಿನ್ಬೋದು. SLN veg, ಇದು ಕಬ್ಬನ್ಪೇಟೆ ಮುದ್ದಣ್ಣ ಅಂತ ಹೇಳ್ತಾರಲ್ಲ, ಅವ್ರದ್ದು ವೆಜ್ ಅಂಗಡಿ. ಚಿಕ್ಕದಾಗಿದೆ, ಗಾಂಧಿ ಬಜಾರ್ ರೋಡಲ್ಲೇ, ರೋಟಿಗರ್ ಪಕ್ಕದಲ್ಲೇ ಸಂದಿದಲ್ಲಿ ಪ್ಯಾಸೇಜ್ ಇದೆಯಲ್ಲ, ಅಲ್ಲೇ ಇದೆ. ಟೇಸ್ಟ್ ಮಾತ್ರ ಫಸ್ಟ್ ಕ್ಲಾಸ್, ಮಿಸ್ ಮಾಡಲೇಬೇಡಿ. ಹೋದಾಗ ಬ್ರೇಕ್ಫಾಸ್ಟ್ಗೆ ಮಸ್ಟ್ ಟ್ರೈ ಮಾಡಿ. ಸೊ ಇದು ಹಾಗೆ ಗಾಂಧಿ ಬಜಾರ್ಗೆ ಹೋಗಿದ್ವಲ್ಲ, ಹಾಗೆ ಎಲ್ಲ ನೋಡಿಕೊಂಡು ಟೈಮ್ ಇತ್ತು ನನಗೆ. 9:30ಗೇನೋ ನನಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದ್ದರೆ, ನಾವು ಆಲ್ರೆಡಿ 7:30 ಹಂಗೇನೋ ಹೋಗ್ಬಿಟ್ಟಿದ್ವಿ. ಸೊ ಇದೆಲ್ಲ ನೋಡಿಕೊಂಡು, ಮಾರ್ಕೆಟ್ ವ್ಯೂ ಎಲ್ಲ ಚೆನ್ನಾಗಿ ಮಾಡಿಕೊಂಡು, ವಾಕ್ ಮಾಡಿಕೊಂಡು ಮನೆ ಕಡೆ, ಸಾರಿ, ಹಾಸ್ಪಿಟಲ್ ಕಡೆ ನಡ್ಕೊಂಡು ಹೋಗ್ತಿದ್ದೆ. ಸೊ ನೋಡೋಕ್ಕೆ ಎಷ್ಟು ಚಂದ ಅನಿಸುತ್ತೆ ಗೊತ್ತಾ ಫ್ಲವರ್ ಮಾರ್ಕೆಟ್ನ. ಆವಾಗ ಪಿತೃಪಕ್ಷ ಇತ್ತು ಮೋಸ್ಟ್ಲಿ, ಗಣೇಶ ಹಬ್ಬ ಕಳೆದ ಮೇಲಿತ್ತು. ಪಿತೃಪಕ್ಷ ಬೇರೆ ಇತ್ತು. ಎಲ್ಲ ಹೂವು ಕಮ್ಮಿ ಕಮ್ಮಿ ಇತ್ತು. ಒಂದು ಹಾರ ಎಷ್ಟು ಕೇಳಿದ್ರೆ 400, 500ಗೆಲ್ಲ ಕೊಡೋಕೆ ರೆಡಿ ಆಗೋಗಿದ್ರು. ನನಗೆ ಸಖತ್ ಖುಷಿ ಆಗ್ತಿದೆ, ಇಷ್ಟು ಕಮ್ಮಿಗೆ ಬರ್ತಿದೆ ಅಲ್ಲ. ಅದೇ ನಾನು ಸೀಮಂತ ಟೈಮಲ್ಲಿ ಕೇಳೋದಾಗಿದೆ 1 ಟು ಡಬಲ್ ಆಗಿತ್ತು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು guys. Thank you so much for watching. Bye bye.